ಕನ್ನಡದಲ್ಲಿ ಸ್ಟಾರ್ ನಾಯಕಿ ನಟಿಯಾಗಿ ಗುರುತಿಸಿಕೊಂಡು ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂತಂದರೆ ಒಂದು ಕಾಲದಲ್ಲಿ ಅದು ಸಿಂಧು ಮೆನನ್ ಅಂತ ಹೇಳ್ಬೋದು. ಇಂಥ ಸಿಂಧು ಮೆನನ್ ಅವರು ಈಗ ಇನ್ನಿಲ್ಲ ಅಂತ ದೊಡ್ಡ ಆಘಾತದ ವಿಷಯನ ಬಂದಿದೆ. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲ ನೋಡಿದಂಗೆ ಧರ್ಮ, ಖುಷಿ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿ ಸುಮಾರು ಶಾರ್ಟ್ ಟೈಮ್ನಲ್ಲೇ ಐವತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಕೂಡ ಇವರು ಅಭಿನಯಿಸಿದರು. ನಂತರ ದಿನಗಳಲ್ಲಿ ಅಂದರೆ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಮದುವೆ ಆಗಿ ಅವರು ಫಾರಿನ್ಗೆ ಹೋಗಿ ಕೂಡ ಸೆಟಲ್ ಆದರು. ಇನ್ನು ಪತಿ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಅವರ ಜೊತೆ ಈಗ ಹೌಸ್ ವೈಫ್ ಆಗಿ ತುಂಬಾ ಅದ್ಭುತವಾದಂಥ ಲೈಫ್ ಕೂಡ ಲೀಡ್ ಮಾಡ್ತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಇನ್ನಿಲ್ಲ ಅನ್ನೋ ಆಘಾತದ ಸುದ್ದಿ ಯಾಕಪ್ಪ ಬರ್ತಾ ಇದೆ ಅಂತಂದರೆ, ಸಿಂಧು ಮೆನನ್ ಅವರು ಸತತವಾಗಿ ಚಿತ್ರರಂಗದಿಂದ ಇಪ್ಪತ್ತು ವರ್ಷಗಳೇ ಆಗೋಯ್ತು ದೂರ ಆಗಿ. ಇನ್ನು ಇಂದಲ್ಲ ನಾಳೆ ಚಿತ್ರರಂಗಕ್ಕೆ ವಾಪಸ್ ಆಗ್ಬೋದು ಅಂತ ಕೂಡ ಸಾಕಷ್ಟು ಜನ ಅಂದಾಜಿಸಿದ್ರು. ಹಾಗೆ ವಿಶ್ಲೇಷಕರು ಕೂಡ ಬರ್ಬೋದು ಅಂತ ಕೂಡ ಹೇಳಿದರು. ಆದರೆ ಸತತವಾಗಿ ಇಪ್ಪತ್ತೊಂದು ವರ್ಷಗಳೇ ಕಳೆದಿವೆ ಈಗ ಮದುವೆಯಾಗಿ. ಆದರೆ ಇಂದಿಗೂ ಸಹ ಅವರು ವಾಪಸ್ ಆಗಲೇ ಇಲ್ಲ, ಮರಳು ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಸಿಂಧು ಮೆನನ್ ಅವರು ಬಹುತೇಕ ಇದು ನೆನಪು ಮಾತ್ರ, ಯಾಕೆಂದರೆ ಚಿತ್ರರಂಗಕ್ಕೆ ಇನ್ನು ಎಂದಿಗೂ ಸಹ ಅವರು ಮರಳೋದಿಲ್ಲ. ಹಾಗೆ ಅಮೆರಿಕದ ಪರ್ಮನೆಂಟ್ ಆಗಿ ಇರುವಂಥ ಅವರು ಸಿಟಿಸನ್ಶಿಪ್ ಕೂಡ ತೆಗೆದುಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಸಿಂಧು ಮೆನನ್ ಅವರು ಇನ್ನು ಬರೋದಿಲ್ಲ ಅನ್ನೋದು ಕನ್ಫರ್ಮ್ ಕೂಡ ಆಗಿ ಹೋಗಿದೆ. ಇದೇ ಕಾರಣಕ್ಕಾಗಿ ಸಿಂಧು ಮೆನನ್ ಅವರು ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ. ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಅದ್ಭುತವಾದಂಥ ಚೆಲುವೆ ಅದು ಸಿಂಧು ಮೆನನ್.